ಹುಬ್ಳಿಗೆ ಒಂದು ಶೂಟಿಂಗ್ ಹೋಗಿ ಹೋಗಿರ್ತೀರಿ, ಅಲ್ಲಿ ಮೇಕಪ್ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ನಿಮ್ದು ಇಡೀ ಸ್ಕಿನ್ ಹಾಳಾಗಿತ್ತು ಲಾಸ್ಟ್ ಟೈಮು ಎರಡು ವರ್ಷದ ಹಿಂದೆ. ಸೊ ಅಲ್ಲಿಂದ ಇಲ್ಲಿವರೆಗೂ ಸ್ವಲ್ಪ ಸ್ವಲ್ಪ ಅದು ಕಡಿಮೆ ಆಗ್ತಾ ವೈಟ್ ಪ್ಯಾಚಸ್ ಎಲ್ಲ ಕ್ಲೋಸ್ ಆಗ್ತಾ ಬಂದಿದೆ. ಎಷ್ಟು ಖರ್ಚಾಯಿತು? ಅವತ್ತು ತುಂಬ ಹೇಳ್ಕೊಂಡಿದ್ರು ತುಂಬ ಖರ್ಚಾಗ್ತಿದೆ ಟ್ರೀಟ್ಮೆಂಟ್ಗೆ ಅಂತ. ಸೊ ಅದನ್ನು ಚಿತ್ರತಂಡ ತಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ತೊಗೊಳ್ಳಿಲ್ಲ, ಅವ್ರು ತೋರಿಸ್ಲಿಲ್ಲ, ನಿಮ್ಮ ದುಡ್ಡೇ ಖರ್ಚಾಯಿತು ಅಂತ. ಏನಾಯಿತು, ಎಲ್ಲಿ ತೋರಿಸಿದ್ರಿ, ಎಷ್ಟೆಲ್ಲ ಖರ್ಚಾಯಿತು ಅದಕ್ಕೆ ಅಂತ?
ಉತ್ತರ ಕರ್ನಾಟಕ ಒಂದು ಲೋ ಬಜೆಟಲ್ಲಿ ಸಿನಿಮಾ ಮಾಡ್ತೀವಿ, ಯಾಕೆ ಎಲ್ಲರೂ ಬರ್ತಾರೆ, ಈ ಥರ ಕೇಳ್ತಾ ಇರ್ತಾರೆ. ಈಗಲೂ ಮೊನ್ನೆ ಯಾರೋ ಬಂದಿದ್ರು ಇಲ್ಲಿ, ಮೇಡಮ್ ನಿಮ್ಮನ್ನೇ ಈ ಪಾತ್ರಕ್ಕೆ ಹಾಕೋಬೇಕು ಅಂತ. ಇತ್ತೀಚೆಗೆ ತುಂಬ ಜನ ಬರ್ತಾ ಇದ್ದಾರೆ ಇಲ್ಲಿಗೆ. ಒಂದು ಸುಮಾರು ಒಂದು ಐದಾರು ಜನ ಡೈರೆಕ್ಟ್ರು ಬಂದು ಮಾತುಕತೆ ಮಾಡ್ಕೊಂಡೋದ್ರು, ಮೇಡಮ್ ಈ ಪಾತ್ರ ನಿಮ್ಮ ಕೈಲೇ ಮಾಡಿಸ್ಬೇಕು, ಒಂದು ಮೈಂಡಲ್ಲಿ ಇರುತ್ತೆ ಅವ್ರಿಗೆ, ನೀವು ಮಾಡಿದ್ರೆ ಆ ಫೀಲ್ ಆಗತ್ತೆ, ಅದಕ್ಕೆ ಆ ಇದಾಗತ್ತೆ. ಸರಿ ಆಯಿತು, ಲೋ ಬಜೆಟ್ ಆಯಿತು, ಅದಕ್ಕೂ ಮಾಡೋಣ. ಹೀಗೆ ಇದೇ ಥರ ಉತ್ತರ ಕರ್ನಾಟಕಕ್ಕೆ ಹೋದಾಗ ಅಲ್ಲಿ ಸೆಟ್ ಅವ್ರು ಯಾರೂ ಇರಲಿಲ್ಲ, ಅವರವರೇ ಸೇರ್ಕೊಂಡು ಮಾಡ್ತಾಯಿದ್ರು. ಮೂರು ದಿನ ಕಂಟಿನ್ಯೂ ಶೂಟಿಂಗ್ ಮಾಡಿದೆ. ಡೆತ್ ಸೀನ್ ಇತ್ತು ನಂದು, ಕಂಟಿನ್ಯೂಟಿ ಸೀನ್ ಇತ್ತು. ಅದರಲ್ಲಿ ಅರಿಶಿನ ಎಲ್ಲ ಕೊಂಡೆ ಹಾಕಿ ಹೂವೆಲ್ಲ ಮುಡ್ಕೊಂಡು ಬರುವಂಥ ಸೀನ್ ಇತ್ತು. ಅದಾದಮೇಲೆ ಡೆತ್ ಸೀನ್ ಆಗುತ್ತೆ. ಆ ಡೆತ್ ಸೀನಲ್ಲಿ ಕ್ಯಾಮ್ರಾ ಒನ್ ಸೈಡ್ ಇರುತ್ತೆ, ಈ ಕಡೆ ಅರಿಶಿನ ಹಚ್ಚಿರ್ತೀವಿ. ಅವನು ಕು ಅರಿಶಿನ ಮತ್ತು ಸುಣ್ಣ ಮಿಕ್ಸ್ ಮಾಡಿಬಿಟ್ಟು ಅದೆಲ್ಲೋ ಇಟ್ಟಿದ್ದ ಹುಡುಗ.
ಹಾಂ ಹಾಂ ಹಾಂ
ಒಂದು ಸಾವಿರ ರೂಪಾಯಿ ಕೊಟ್ಟಿದ್ರೆ ಒಂದಷ್ಟು ನಮ್ಮ ಜೀವ ಉಳಿತಿತ್ತೇನೋ ಅವತ್ತಿನ ದಿನ. ಬಟ್ ಅದನ್ನು ತೊಗೊಂಬಂದು ಹಂಗೆ ಹಚ್ಚಿಬಿಟ್ಟ. ರಾತ್ರಿ ಹನ್ನೊಂದು ಗಂಟೆ ಏನೋ ಅವಾಗ. ಎರಡು ಗಂಟೆಗೆ ಹೋಗ್ಬಿಟ್ಟು ಒಂದು ಚೂರು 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 ಅಂತಿತ್ತು. ಬಿಸಿಲಲ್ವಾ, ತುಂಬ ಬೇಸಿಗೆ ಅಲ್ವಾ, ಮುಖ ಏನೋ ಆಗಿರುತ್ತೆ ಅಂದ್ಬಿಟ್ಟು ಮುಖ ಇದು ಮಾಡ್ಕೊಂಡು ಹಂಗೆ ಮಲಗಿಬಿಟ್ಟೆ. ಬೆಳಗ್ಗೆ ಎದ್ದು ಮುಖ ನೋಡ್ತೀನಿ, ಇಷ್ಟು ಅಗ್ಲ ಪ್ಯಾಚು, ಕರೆಕ್ಟಾಗಿ ಇಷ್ಟು ಅಗ್ಲ ಪ್ಯಾಚು.
ಹೌದು, ನಾನು ನೋಡಿದ್ದೀನಿ.
ಜೀವನ ಹೋಯ್ತು ಅಂದ್ಕೊಂಡು ಕುಸ್ತು ಬಿದ್ದುಬಿಟ್ಟೆ
ಅದರಿಂದ ಅವಕಾಶಗಳು ತಪ್ಪಿದ್ದುಂಟಾ ಅಂತ.
ಹ್ಞೂ ಹ್ಞೂ
ಮೇಡಮ್. ಅದೆಷ್ಟು ಒಂದು ಅವಕಾಶ ಅದರಲ್ಲೂ ತಪ್ಪಿದ್ದು.
ಹ್ಞೂ ಹ್ಞೂ
ಯಾಕೆಂದರೆ ಅದು ಪ್ಯಾಚ್ ಮಾಡಿದ್ರು ನಿಲ್ಲಲ್ಲ, ಎಷ್ಟೇ ಪ್ಯಾಚ್ ಮಾಡಿದ್ರು ನಮ್ಮ ಮೇಕಪ್ ಅಣ್ಣವರು ನಿಲ್ಲಲ್ಲ.
ಓಕೆ
ನಿಲ್ಲದೆ ಹೋದರೆ ಹೇಗೆ ತೋರಿಸ್ತಾರೆ? ಇಲ್ಲ ಅದಕ್ಕೆ ಅಂತ ಒಂದು ಪಾತ್ರನ ಸೃಷ್ಟಿ ಮಾಡಬೇಕಾಗತ್ತೆ.
ಹೌದು.
ಇಲ್ಲ ಹೆಂಗೆ ಅದಕ್ಕೆ ಅಂತ ಒಂದು ಸೃಷ್ಟಿ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಅವ್ರು ಇರೋ ಪಾತ್ರನ ನನ್ಗೆ ಕೊಟ್ಟಿರ್ತಾರೆ. ಆ ಮುಖ ನೋಡಿದಾಗ ಎಷ್ಟೋ ದಿನ ತುಂಬ ಸಿನಿಮಾಗಳು ಹೋಯ್ತು. ನನಗೆ ಆಚೆ ಬರೋಕ್ಕಾಗ್ತಿರ್ಲಿಲ್ಲ, ತುಂಬ ಕಷ್ಟ ಆಗ್ತಿತ್ತು, ಓಡಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲರೂ ಅದನ್ನ ನೋಡಿಬಿಟ್ಟು ಯೋಚನೆ ಮಾಡ್ತಾರೆ, ಪ್ರತಿಯೊಬ್ಬರು ಬೇರೆ ಥರನೇ ಯೋಚನೆ, ಏನೋ ತೊನ್ನು ಅದು ಇದು ಏನೇನೋ ಅಂದ್ಕೊಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಕೆಲವು ಒಬ್ಬೊಬ್ರ ಮೈಂಡಲ್ಲಿ ಒಂದೊಂದು ಬರೋ ಸಹಜ. ಬಟ್ ಅದರಿಂದ ತುಂಬ ಕುಸ್ತೆ ಮೇಡಮ್. ಬೇಕಾದಷ್ಟು ಒಂದು ಮೂರು ಲಕ್ಷ ರೂಪಾಯಿ ಅಷ್ಟು ಖರ್ಚು ಮಾಡಿದೆ ನಾನು. ಬರೀ ಅವ್ರು ಒಂದು ಸಾವಿರ ರೂಪಾಯಿ ಕೊಟ್ಟು ಸೆಟ್ ಅವ್ರು ಇಟ್ಕೊಂಡಿದ್ರೆ ಚೆನ್ನಾಗಿತ್ತು. ನಾನು ಬೇಕಾದಷ್ಟು ಖರ್ಚು ಮಾಡಿದೆ, ವಿಜಯನಗರದಲ್ಲಿ ತೋರಿಸ್ದೆ. ಆಮೇಲೆ ಆಮೇಲೆ ಸರಿ ಹೋಯ್ತು. ಒಂದು ಚೂರು ಏನೋ ಒಂಚೂರು ಈಗ ಉಳ್ಕೊಂಡಿದೆ, ಪರವಾಗಿಲ್ಲ ಇವಾಗ.
ಓಕೆ.
ಇದು ಆಶ್ರಮ ಮಾಡಿದಾಗಲೂ ಇತ್ತು ಅದಿನ್ನು. ಆಮೇಲೆ ಸೇಫ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ.
ಈಗ ಸೇಫ್.
ಒಂದು ನನಗೆ ಈ ಕೆಲಸ ತೃಪ್ತಿ ಕೊಡ್ತಾ ಇದೆ. ನಾನು ರಾಣಿ ಥರ ಜೀವನ ಮಾಡಿ ಮಾಡಿದ್ದೀನಿ. ನನ್ನ ಬದುಕಲ್ಲಿ ಕಷ್ಟ ಸುಖ ಎಲ್ಲ ಥರ ನನ್ನ ಜೀವನ ನೋಡಿದ್ದೀನಿ, ಇಲ್ಲ ಅಂತಲ್ಲ, ನಾನು ನೋಡದೇ ಇರೋ ಜೀವನ ಯಾವುದೂ ಇಲ್ಲ. ಬಟ್ ಇಲ್ಲಿ ಇದೆಯಲ್ಲ, ಇದು ಎಲ್ಲದಕ್ಕಿಂತ ಪುಣ್ಯದ ಜಾಗ. ಇಲ್ಲಿ ನನಗೆ ತುಂಬ ನೆಮ್ಮದಿಯಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇನ್ನೂ ನೂರು ಜನ ತಾಯ್ದಿರ್ಗೆ ಬಂದರೂ ಊಟ ಹಾಕುವಷ್ಟು ದೇವ್ರ ಶಕ್ತಿ ಕೊಟ್ಟಿದ್ದಾನೆ. ಅಂಬ್ಲಿ ಕುಡಿತಾಯಿದ್ರು, ಗಂಜಿ ಕುಡಿತಾಯಿದ್ರು, ಇವತ್ತು ಬಿರಿಯಾನಿ, ಚಿಕನು ಎಲ್ಲವೂ ತಿನ್ನೋ ಮಟ್ಟಕ್ಕೆ ಭಗವಂತ ಕೊಟ್ಟಿದ್ದಾನೆ. ಇಷ್ಟು ಸಾಕು. ಬಟ್ ನಾನು ಕೇಳ್ಕೊಳ್ಳೋದಷ್ಟೇ, ಒಂದು ಆಂಬ್ಯುಲೆನ್ಸು ದಯವಿಟ್ಟು, ಒಂದು ನನ್ಗೆ ದೊಡ್ಡದು ಬೇಡ, ಒಂದು ಮಾರುತಿ ವ್ಯಾನ್ ಆಂಬ್ಯುಲೆನ್ಸು ನಿಮ್ಮ ಕೈಲಿ ಎಷ್ಟೆಷ್ಟು ಆಗುತ್ತೆ ಸಹಾಯ ಮಾಡಿ. ಬಟ್ ಒಂದು ಜೀವ ಹೋದರೂ ತೊಗೊಂಡೋಗೋದಕ್ಕೆ ಬೇಕು, ಜೀವ ಉಳ್ಸೋದಕ್ಕೊಂದು ಬೇಕು. ಇದೊಂದು ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ದುಡ್ಡು ಕೊಟ್ಟು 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 ಕರೆಸ್ಕೊಳ್ತೀನಿ, ನನ್ನ ಕೈಲಿ ಆಗಲ್ಲ ಅಷ್ಟು ದುಡ್ಡು ಕೊಟ್ಟು. ಅದೇ ದುಡ್ಡಿದ್ರೆ ಇವರು ಒಂದು ದಿವಸ ತಿಂಡಿ ತಿಂತಾರೆ, ತಿಂಡಿಗಾಗತ್ತೆ, ಊಟಕ್ಕಾಗತ್ತೆ, ಇನ್ನೇನಕ್ಕೂ ಆಗತ್ತೆ. ಬಟ್ ಅಕ್ಕಿಗಳು ನನಗೇನಾರ ಇಲ್ಲ ಅಂದರೆ ಪ್ರತಿಯೊಂದು ನಾನು ಲೈವಲ್ಲಿ ಕೇಳ್ತೀನಿ. ಅಕ್ಕಿ ಖಾಲಿ ಆಗ್ಬಿಟ್ರು ಕೇಳ್ತೀನಿ, ಮಾತ್ರೆ ಖಾಲಿ ಆಗೋದ್ರು ಕೇಳ್ತೀನಿ. ಪ್ರತಿಯೊಂದು ನನ್ನ ಲೈವಲ್ಲಿರೋ ನನ್ನ ಕುಟುಂಬದವ್ರು ಎಲ್ಲರೂ ಚೆನ್ನಾಗಿರಿ, ನಿಮ್ಮಿಂದ ಈ ಆಶ್ರಮ ನಡೀತಾ ಇದೆ ಅಂತ ಸಾರಿ ಸಾರಿ ಹೇಳ್ಕೊತೀನಿ. ದಯವಿಟ್ಟು ಇದೇ ಥರ ನಡೆಸಿ ಬೆಳೆಸಿ. ಬಟ್ ಈ ಕೆಲಸ ತುಂಬ ಖುಷಿ ಇದೆ. ಇನ್ನೂ ನೂರು ಜನ ತಾಯಿ ಬರಲಿ, ಊಟ ಹಾಕ್ತೀನಿ. ನಿಮ್ಮೆಲ್ಲ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಿಮ್ಮ ಕೈಯಲ್ಲಾಗಿದ್ದು ಸಹಾಯ ಮಾಡಿ, ಸಹಾಯ ಮಾಡಿ, ಸಹಾಯ ಮಾಡಿ.
Okay ma'am, thank you.
Thank you. ಅದು ನಮ್ಮ ಮಾಧ್ಯಮದವರೆಲ್ಲ ನೀವು ಬಂದಿದ್ದು ನನಗೆ ತುಂಬ ಖುಷಿ ಕೊಡ್ತು. ಬಟ್ ಏನೋ ನನ್ನ ಕುಟುಂಬದಲ್ಲಿ ಇಲ್ಲೇ ಇದ್ದೀನಿ ಅನ್ನಿಸ್ತು. ಒಂದು ಮೂರು ವರ್ಷ ಕಳೆದೋಗಿದೆ. ಯಾಕಂದರೆ ಇಲ್ಲಿ ಪರಿಸ್ಥಿತಿ ನೀವು ಇನ್ನೂ ನೋಡಬೇಕು, ಮುಳುಗೋಗಿರ್ತೀನಿ. ಬಟ್ ಇಲ್ಲಿ ನೀವೆಲ್ಲ ಬಂದಮೇಲೆ ಮತ್ತೆ ನನ್ನ ಕುಟುಂಬ ಮತ್ತೆ ನನಗೆ ಸಿಕ್ತು ಅನ್ನಿಸ್ತು. ನಿಮ್ಮೆಲ್ರಿಗೂ ಧನ್ಯವಾದಗಳು.
Thank you madam, ಒಳ್ಳೆಯದಾಗಲಿ.
Thank you. ಒಂದು ನಿಮಿಷ ರೆಡಿನಾ?
ಹಾಂ
ನಮ್ಮ ಹೆಸರು ಸುಮಾ ಅಂತ. ನಾವಿಲ್ಲಿ ಇದು ನವಂಗ್ರಟಿ ಹತ್ರ ಇದ್ದೀವಿ ರೀ. ಅಲ್ಲಿ ಬ್ಯಾಂಕ್ ಹತ್ರ ನಿಂತಿದ್ವಿ. ಕರ್ಕೊಂಬಂದರೆ ನಾವು ಅಲ್ಲಿ ಇವರು ಬಂದು ಹಿಂದೆ ಬಂದು ಹಿಂದೆ ಇರಬೇಡಿ ಅಂತ ಹೇಳಿದ್ವಿ. ನಮ್ಮ ಮನೇಲಿ ಆಚೆ ರೋಡಲ್ಲೇ ಇರಲ್ಲ ನಾವು. ಏನೋ ಜಗಳ ಜಗಳ ಆಗೈತೆ, ನಾವು ಆಚೆ ರೋಡಿಗೆ ಬಂದಿಲ್ಲ, ನಾವು ಬರೋಕ್ಕೆ ಇಲ್ಲ, ಕಾರಣ ಇಲ್ಲ.
ನಿಮ್ಮ ಮನೇಲಿ ಯಾರ್ಯಾರು ಇದ್ದಾರೆ? ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಾ?
ಫ್ಯಾಮಿಲಿ ಇದ್ದಿದ್ರಿ.
ಯಾರ್ಯಾರು ಇದ್ದಾರೆ ನಿಮ್ಮ ಮನೆಯಲ್ಲಿ?
ನಮ್ಮ ಅಪ್ಪ ಅಮ್ಮ ಎಲ್ಲರೂ ಇದ್ದಿರಿ.
ನಿಮ್ಮ ಯಾರು ಸೊಸೆ ನೀವು?
ನಾವು ರಾಹುಲ್ ಗಾಂಧಿ ಸೊಸೆ, ರಾಜೀವ್ ಗಾಂಧಿ ನಮ್ಮ ಸ್ವಂತ ನಮ್ಮ ಮಾಮನೇ ಆಗಬೇಕು. ಹ್ಞೂ
ಯಾವ ಊರು ನಿಮ್ಮದು? ಎಲ್ಲಿಯವರು?
ನಮ್ಮದು ಉತ್ತರ ಕರ್ನಾಟಕದಲ್ಲಿ ಇದ್ದಿದ್ದು ನಾವು.
ಉತ್ತರ ಕರ್ನಾಟಕ.
ಹಾಂ, ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಡ್ಯೂಟಿ ಬಂದಿದ್ದೀವಿ ನಾವು.
ಓಕೆ.
ಡ್ಯೂಟಿ ಏನ್ ಡ್ಯೂಟಿ ಮಾಡ್ತೀರಮ್ಮ?
ಗಾರ್ಮೆಂಟ್ಸ್ ಟ್ರಾಫಿಕಲ್ಲಿ ಇದು ಮಿಷನ್ ಮೇಲೆ ಬ ಟ್ರಾಫಿಕ್ ಹೊಲಿತಾಯಿದ್ದೀವಿ.
ಓಕೆ.
ಮ್ಯಾಮ್, ನೀವು ಹೇಳಿ, ಎಲ್ಲಿಯವರು, ಏನು?
ಇವರು ರಾಜಾಜಿನಗರ, ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನು, ರಾಜಾಜಿನಗರ.
ಒಂದು ನಿಮಿಷ.
ರೋಡಿಗೆ ಬರೋಕ್ಕೆ ಕಾರಣ ಇಲ್ಲ.
ನನಗೆ ಅಲ್ಲಿ ಬ್ಯಾಂಕ್ ಹತ್ರ ನಿಂತ್ಕೊಂಡು ಓಡಾಡ್ತಿರ್ತಾರೆ ತುಂಬ ವರ್ಷದಿಂದ. ಹಿನ್ನೆಲೆ ನನಗೇನು ಗೊತ್ತಿಲ್ಲ, ಓಡಾಡ್ತಿರ್ತಾರೆ. ಅಲ್ಲಿ ಒನ್ ಒನ್ ಟೂ ಕಂಪ್ಲೇಂಟ್ ಹೋಗುತ್ತೆ, ಅಲ್ಲಿಂದ ನನಗೆ ಕಳಿಸ್ಕೊಟ್ಟಿರ್ತಾರೆ. ಅವ್ರು ಯಾವಾಗಾರ ಕೇಳಿ ರಾಹುಲ್ ಗಾಂಧಿ ಸೊಸೆ, ರಾಹುಲ್ ಗಾಂಧಿ ಸೊಸೆ ಅಂತಲೇ ಹೇಳ್ತಾರೆ.
ಎಷ್ಟು ದಿನ ಆಯ್ತು ಕರ್ಕೊಂಡು?
ಆಯ್ತು, ಎರಡು ವರ್ಷ ಕಂಪ್ಲೀಟ್ ಮುಗಿಸಿದ್ರು ಇವರು.
ಎರಡು ವರ್ಷ.
ಭಾಗ್ಯ ಇವರೆಲ್ಲ ಎರಡು ವರ್ಷ ಆಗೋಯ್ತು ಬಂದು.
ಅಂತೂ ರಾಹುಲ್ ಗಾಂಧಿ ಅಂತೂ ಮದುವೆ ಅಂತೂ ಆಗಿಲ್ಲ, ಸೊಸೆ ಅಂತೂ ಸಿಕ್ಬಿಟ್ರು.
ಕರೆಕ್ಟಾಗಿ ಹೇಳಮ್ಮ, ಯಾರು ಸೊಸೆ ನೀವು?
ನಾವು ರಾಹುಲ್ ಗಾಂಧಿ ಸೊಸೆನೇ.
ಯಾರು ಸೊಸೆ ಹೇಳಿ? ಪಕ್ಕನಾ?
ಸುಭಾಷ್ ಚಂದ್ರ ಬೋಸ್ ಇದ್ದಾರಲ್ಲ, ಅವರು ನಮ್ಮ ನಮ್ಮ ಭಾವರೇ ಇದ್ದಾರೆ.
ಹಾಂ
ನಮ್ಮ ಅಪ್ಪ ಅಣ್ಣ ತಮ್ಮಳೆಲ್ಲ ಆಗಬೇಕು ಎಲ್ಲ ಅಕ್ಕ ತಂಗಿಯರು ಆಗಬೇಕು.
ದಯವಿಟ್ಟು ನಾವೆಲ್ಲ ಇವೆಲ್ಲ ಮರ್ತ್ಬಿಟ್ಟಿದ್ವಿ, ನೆನಪು ಮಾಡಿದಕ್ಕೆ ಧನ್ಯವಾದಗಳ ತಾಯಿ. ಈ ತರ ಇದ್ದಾರೆ ನೋಡಿ ಪರಿಸ್ಥಿತಿ, ನೀವುಗಳೇ ನೋಡಿದೀರಾ.
ಮೇಡಮ್.
ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದ್ ತರ.
ನಾವು ರೋಡಿಗೆ ಬರೋಕ್ಕೇನು ಕಾರಣ ಇಲ್ಲ.
ಅವರಂತೆ ನಾವು ಹೋಗೋದಿದೆ. ಇರು ಸುಮ್ಮ ಇರಮ್ಮ ಇರಮ್ಮ ಒಂದ್ ನಿಮಿಷ.
ಇರಮ್ಮ.
ಅವರಂತೆ ನಾವು ಹೋಗೋದಿದೆಯಲ್ಲ, ತುಂಬಾ ಕೆಲಸ. ಒಬ್ಳು ಕಲಾವಿದೆಗೆ ಯಾರು ಬೇಕಾದ್ರೂ ಪಾತ್ರ ಮಾಡ್ಬೋದು, ಏನು ಗೊತ್ತಿಲ್ದೇನೆ ಹೋಗಿ ಪಾತ್ರ ಮಾಡ್ಬೋದು. ಬಟ್ ಈ ಪಾತ್ರ ಇದೆಯಲ್ಲ, ಈ ಜಾಗ ತುಂಬಾ ಕಷ್ಟ ನಿಭಾಯಿಸೋದು, ಸುಲಭ ಅಲ್ಲ. ದಯವಿಟ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಸಪೋರ್ಟ್ ಮಾಡಿ. ತುಳಿಯಕ್ಕೆ ಬರಬೇಡಿ, ಮಾ ತುಳಿಯಕ್ಕೆ ಬರಬೇಡಿ. ಬಂದರೆ ಎದುರಾಕೊಳಕ್ ಆಗಲ್ಲ, ಕಷ್ಟ ಆಗತ್ತೆ. ಆಮೇಲೆ ನಾನು ಎದುರು ನಿಲ್ಬೇಕಾಗತ್ತೆ ತುಳಿಯಕ್ಕೆ ಬಂದವ್ರನ್ನ. ನಾನಂತೂ ಸುಮ್ಮನೆ ಅಂತೂ ಇರಲ್ಲ. ತುಳಿಯಕ್ಕೆ ಬಂದರೆ, ಬೇಡವಾದ ನನ್ನ ಮೇಲೆ ಬರಕ್ಕೆ ಬಂದರೆ ನಾನಂತೂ ಸುಮ್ಮನೆ ಇರಲ್ಲ. ದಯವಿಟ್ಟು ತುಳಿಯೋಕ್ಕಂತೂ ಬರಬೇಡಿ. ಕೈಯಲ್ಲಾದರೂ ಸಹಾಯ ಮಾಡಿ, ಇಲ್ಲ ನಿಮ್ಮಷ್ಟಕ್ಕೆ ನೀವಿರಿ, ಇನ್ಯಾರೋ ಸಹಾಯ ಮಾಡ್ತಾರೆ. ನಮ್ಮ ಕರ್ನಾಟಕದ ಜನ ತುಂಬ ವಿಶಾಲವಾದ ಮನಸ್ಸು. ಯಾರು ಬಂದರೂ ಯಾವ ಜಾತಿ ಭೇದ ಭಾವ ಯಾವುದು ಇಲ್ಲದೆ ಬಾಚ್ಕೊಳ್ತೀವಿ ನಾವು. ಇಲ್ಲ ಅದೇ ಕೆಲಸ ನಾನು ಮಾಡಿದ್ದೀನಿ. ಕೈಯಲ್ಲಾದರೂ ಸಪೋರ್ಟ್ ಮಾಡಿ, ಇಲ್ಲ ಸುಮ್ಮನೆ. ಇಲ್ಲಿ ಜಾತಿ ಭೇದ ಏನಿಲ್ಲ, ಇದು ದೇವಸ್ಥಾನ ಇದ್ದಂಗೆ. ಯಾರು ಸತ್ರು ಅಲ್ಲೇ ಸತ್ತಿದ್ರು ಇಲ್ಲೇ ಊಟ ಮಾಡ್ತೀವಿ, ಅಲ್ಲೇ ಮಲಗಿಸಿದ್ರು ಇಲ್ಲೇ ಊಟ ಕೊಡ್ತಿರ್ತೀವಿ, ಇಲ್ಲಿ ಏನೂ ಇಲ್ಲ. ಕನ್ನಡ ಬರಲ್ಲ ಹುಡುಗಿಗೆ. ಕಿಧರ್ ಸೆ ಆಯಾ? ಜೋರ್ ಸೆ ಬೋಲ್ ತೋಡ.
भागलपुर से आया हूँ।
ಕೈಸೆ ಆಯಾ ಇದರ್?
मेरा ट्रेन में आदमी कोई चढ़ा दिया तो मैं आया इधर।
ಕೌನ್ ಫೋನ್ ಕಿಯಾ ತುಮ್ ಆಕರ್ ಕೋ?
मेरा हस्बैंड किया।
ಅವ್ರ ಗಂಡ ಕರೆಸ್ಕೊಳ್ತಾನೆ. ಇವಳಿಗೊಂದು ಹೆಣ್ಮಗು ಇದೆ. ಅವ್ರ ಗಂಡ ಬೇರೆ ಮದುವೆ ಆಗಿದ್ದಾರೆ ಆಲ್ರೆಡಿ, ಅವಳೇ ಹೇಳ್ತಾಳೆ. ಅವ್ರ ಮನೇಲಿ ಸಿಕ್ಕಾಪಟ್ಟೆ ಹೊಡಿಯೋರಂತೆ, ಹೆವಿ ಟಾರ್ಚರು. ಇವಳು ನಿಂಗೆ ಎತ್ಕೊಂಡೇ ಹೋಗಬೇಕು. ಬೈಯಪ್ಪನಹಳ್ಳಿ ರೈಲ್ವೆ ಸ್ಟೇಷನಿಂದ ಕರೆಸಿರ್ತಾರೆ ಇವಳನ್ನ. ಐದು ದಿವಸ ಅಲ್ಲೇ ಮಲಗಿರ್ತಾಳೆ. ನನಗೆ ಆರನೇ ದಿವಸ ಫೋನ್ ಬರುತ್ತೆ, ನಾನು ಹೋಗಿ ಅವಳನ್ನ ಎತ್ಕೊಂಡು ಬರ್ತೀನಿ. ಅವಳಿಗೆ ಓಡಾಡೋಕ್ಕೂ ಆಗಲ್ಲ, ಕುತ್ಕೊಂಡ್ರು ಅವಳಿಗಾಗಲ್ಲ, ಏನೂ ಆಗಲ್ಲ, ಹಿಂಗೆ ಅಷ್ಟೇ ಅವಳು.
ಅಲ್ಲ, ಮೆಂಟಲ್ ಕಂಡೀಷನ್ ಸರಿ ಇದೆ?
ಮೆಂಟಲಿ ಚೆನ್ನಾಗಿದ್ದಾಳೆ ಒಂಚೂರು, ಈ ಪೂರ್ತಿ ಏನೂ ಇಲ್ಲ ಅವಳಿಗೆ, ಸ್ವಾಧೀನನೇ ಇಲ್ಲ.
ಅಲ್ಲ, ಇಷ್ಟು ಮದುವೆ ಆಗಿದೆಯಾ ಈ ವಯಸ್ಸಲ್ಲಿ?
ಒಂದು ಮಗು ಇದೆ.
ಹೌದಾ?
ಪೊಲೀ ಏನೋ ಅಟ್ಯಾಕ್ ಏನಾಗಿದೆಯೋ ಗೊತ್ತಿಲ್ಲ ನಂಗೆ ಅಷ್ಟೆಲ್ಲ.
ಎಲ್ಲಿಯವರು ಮ್ಯಾಮ್? ಏನಾದರೂ ಹೇಳ್ತಾರೆ?
ಅದೇ ಬಾಗಲ್ಪುರ ಆ ಕಡೆ, ನಮ್ಮ ಈ ಕಡೆಯವರಲ್ಲ. ಮಗು ಇದೆ. ಗಂಡ ನಾನು ಹಾಸ್ಪಿಟ್ಲಿಗೆ ತೋರಿಸ್ತೀನಿ ಅಂತ ಕರೆಸ್ಕೊಳ್ತಾನಂತೆ. ಇಲ್ಲಿ ಬಂದು ಫೋನ್ ಮಾಡ್ತಾಳೆ, ಸ್ವಿಚ್ ಆಫ್ ಬರುತ್ತೆ. ಅವಳು ಹೇಳಿದ್ದು ಬೇರೆ ವಿಷಯ ನಮಗೆ ಸತ್ಯ ಗೊತ್ತಿಲ್ಲ. ಅವ್ರ ಅಪ್ಪನ ನಂಬರ್ ಸಿಕ್ಕಿದೆ, ಬಟ್ ಅವ್ರ ಅಪ್ಪನ ನಂಬರ್ ಲೈವಲ್ಲಿ ಸುಮಾರು ಸಲ ಹಾಕಿದ್ದೀನಿ. ಬಟ್ ಅವ್ರ ಅಪ್ಪ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತಾನೆ ಸಿಕ್ಕಾಪಟ್ಟೆ ಹೊಡ್ತೀವಿ. ಇವಳನ್ನ ಕರ್ಕೊಂಡು ಹೋಗೋಷ್ಟು ಯಾರೂ ಇಲ್ಲ, ಯಾರೂ ಕರ್ಕೊಂಡು ಹೋಗಲ್ಲ, ಇಷ್ಟೇ ಅವಳು.